ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡು ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿ ಕಾಂಗ್ರೆಸ್ ಪಕ್ಷದ ಶೃಂಗೇರಿ ಕಾಂಗ್ರೆಸ್ನಲ್ಲಿ ಒಬ್ಬ ಪ್ರಮುಖ ನಾಯಕನಾಗಿ ಗುರುತಿಸಿಕೊಂಡು ಅದರ ಜೊತೆಯಲ್ಲಿ ತೆಕ್ಕೂರು ಸೊಸೈಟಿ ಹಾಗೂ ತೆಕ್ಕೂರು ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಸತತವಾಗಿ ಕಾಂಗ್ರೆಸ್ ಪಕ್ಷ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂತವರು, ಜೊತೆಗೆ ಕಾಂಗ್ರೆಸ್ ಪಕ್ಷದ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರಾಗಿ ಕೂಡ ಪಕ್ಷಕ್ಕೆ ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸಿ ಈಗ ತಾನೇ ಎರಡು ದಿನಗಳ ಹಿಂದಷ್ಟೇ ಏನು ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ನ ನೂತನ ಅಧ್ಯಕ್ಷರಾಗಿ, ಇನ್ನೇನು ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ನ ನೂತನ ಸಾರಥಿಯಾಗಿ ಪಕ್ಷವನ್ನ ಸಂಘಟನೆ ಮಾಡಲಿರುವಂತಹ ಶ್ರೀಯುತ ರಮೇಶ್ ಭಟ್ ತೆಕ್ಕೂರ್ ನಮ್ಮ ಜೊತೆ ಇದ್ದಾರೆ. ರಮೇಶ್ ಭಟ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ನಿಮಗೂ ನಿಮಗೂ ಸ್ವಾಗತ.
ಹೇಗಿದ್ದೀರಾ ಸರ್?
ಆರಾಮಿದ್ದೀನಿ.
ಓಕೆ ರಮೇಶ್ ಭಟ್ರೆ, ಪ್ರಮುಖವಾಗಿ ಕಂಗ್ರಾಚುಲೇಷನ್ ತಿಳಿಸ್ತಾ ಬ್ಲಾಕ್ ಕಾಂಗ್ರೆಸ್ ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದೀರಾ, ಹೇಗೆ ಅನಿಸ್ತಾ ಇದೆ ನಿಮಗೆ?
ಹಾಂ, thank you. ನಿಜವಾಗ್ಲೂ ಖುಷಿ ಆಗ್ತದೆ. ಯಾರಿಗೇ ಆಗಲಿ ಒಂದು ಹೊಸ ಜವಾಬ್ದಾರಿ ಸಿಕ್ಕಿದಾಗ ಖುಷಿನೇ. ಯಾಕೆಂದರೆ ನಾನು ಮೊದಲಿಂದನೂ ಕಾಂಗ್ರೆಸ್ನಲ್ಲೇ ಗುರ್ಸ್ಕೊಂಡು ಬಂದಿದ್ದೆ. ಹಾಗಾಗಿ ನಿಷ್ಠಾವಂತವಾಗಿ ಕಾಂಗ್ರೆಸ್ಸಿಗೆ ಸೇವೆ ಸಲ್ಲಿಸಿದ್ರಿಂದ ಎಲ್ಲ ನಮ್ಮ ನಾಯಕರು ಒಮ್ಮತದಿಂದ, ರಾಜೇಗೌಡರು, ನಮ್ಮ ಮಾರನಕುಡಿಗೆ ನಟರಾಜ್ ಅವರು, ಹಂಗೆ ಹಂಗೆ ಶೃಂಗೇರಿ ತಾಲೂಕು ಹೆಸರು ಹೇಳ್ತಾ ಹೋದರೆ ಎಲ್ಲರದ್ದು ಹೇಳ್ಬೇಕಾದ್ರೆ ಶೃಂಗೇರಿ ತಾಲೂಕಿನ ಎಲ್ಲ ಪಕ್ಷದ ಹಿರಿಯ ಕಿರಿಯ ನಾಯಕರುಗಳು, ನಮ್ಮ ಭಾಗದ ನಾಯಕರುಗಳು ಎಲ್ಲರ ಸಹಕಾರದಿಂದ ಇವತ್ತು ಅವರೆಲ್ಲ ಸೇರಿ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಹಾಗಾಗಿ ನಾನು ಅವರಿಗೆಲ್ಲ ಚಿರಋಣಿಯಾಗಿದ್ದೀನಿ.
ಓಕೆ, ಈಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅನ್ನುವಂಥದ್ದು ಆ ಕಾಂಗ್ರೆಸ್ ಪಕ್ಷದಲ್ಲಿ ತಾಲೂಕು ಮಟ್ಟದಲ್ಲಿ ಒಂದು ಮಹತ್ವದ ಅಥವಾ ಕ್ಷೇತ್ರ ಮಟ್ಟದಲ್ಲಿ ಒಂದು ಮಹತ್ವದ ಹುದ್ದೆ. ಇಡೀ ತಾಲೂಕಿನ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ. ಶಾಸಕರು ಕೂಡ ನಿಮ್ಮ ಒಂದು ಮಾರ್ಗದರ್ಶನ ಎಲ್ಲವನ್ನು ಕೂಡ ಪಡೆದುಕೊಳ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿರುವಂತದ್ದು ಹೇಗೆ ಅನಿಸ್ತದೆ? ಇಂಥ ಒಂದು ಮಹತ್ವದ ಜವಾಬ್ದಾರಿ ಸಿಕ್ಕಿರುವಂತದ್ದು ಹೇಗೆ ಅನಿಸ್ತಾ ಇದೆ?
ಮಹತ್ವದ ಜವಾಬ್ದಾರಿ ಸಿಕ್ಕಿದ್ದು ತುಂಬ ಖುಷಿ ಆಗ್ತದೆ ಅಂತ ನಾನು ಈಗಾಗಲೇ ಹೇಳಿದೆ. ಹಾಗೇನೆ ಎಲ್ಲ ಪಕ್ಷದ ಎಲ್ಲ ಹಿರಿಯ ಕಿರಿಯ ನಾಯಕರು ಏನಿದ್ದಾರೆ ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡ್ಕೊಂಡು ಗುಂಪು ರಾಜಕಾರಣ ಮಾಡದೆ ಎಲ್ಲ ಕಾರ್ಯಕರ್ತರು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಪಕ್ಷವನ್ನು ತಳಮಟ್ಟದಿಂದ ಈಗ ಚೆನ್ನಾಗೇ ಇದೆ ನಮ್ಮ ಪಕ್ಷ ಶೃಂಗೇರಿ ತಾಲೂಕಲ್ಲಿ, ಇನ್ನೂ ಹೆಚ್ಚಿನದಾಗಿ ತಳಮಟ್ಟದಿಂದ ಕಟ್ಟಿ ಪಕ್ಷನ ಶೃಂಗೇರಿಯಲ್ಲಿ ಸದೃಢವಾಗಿ ಕಟ್ಟಬೇಕು, ಎಲ್ಲರ ಸಹಕಾರ ಪಡೆದು ಪಕ್ಷವನ್ನು ಕಟ್ಟಬೇಕು ಅನ್ನೋ ಆಸೆ ಇದೆ. ಅದು ಈಗ ನಮ್ಮ ಶಾಸಕರ ಎಲ್ಲ ಸಹಕಾರ ಪಡೆದು ಅದನ್ನು ಮಾಡ್ತೀನಿ ಅನ್ನೋ ಭರವಸೆನೂ ನನಗಿದೆ.
ಓಕೆ ಓಕೆ ಈಗ ಪ್ರಮುಖವಾಗಿ ಒಂದು ಜವಾಬ್ದಾರಿ ಸಿಕ್ಕ ಸಂದರ್ಭದಲ್ಲಿ ಹಲವಾರು ಸವಾಲುಗಳು ಕೂಡ ಎದುರಾಗತ್ತೆ, ಸವಾಲುಗಳು ಕೂಡ ಎದುರಿಸಬೇಕಾಗತ್ತೆ. ಹಾಗೆ ನಿಮಗೆ ಈ ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಏನೆಲ್ಲ ಸವಾಲುಗಳಿದ್ದಾವೆ?
ಸವಾಲುಗಳು ಅಂತ ಇಲ್ಲಿ ನಾನು ನಾನೇನು ಹೇಳಲಿಕ್ಕೆ ಇಷ್ಟಪಡಲ್ಲ. ಏನೂ ಸವಾಲು ನನಗೆ ಕಂಡುಬರ್ತಾ ಇಲ್ಲ. ಯಾಕೆಂದರೆ ಎಲ್ಲ ಕಾರ್ಯಕರ್ತರಲ್ಲೂ ಈಗ ನಾವು ಹೊಸ ಒಬ್ಬರು ಅಧ್ಯಕ್ಷ ಆದಾಗ ಒಂದು ಹುರುಪಿರುತ್ತೆ, ಆ ಹುರುಪು ಎಲ್ಲೆಲ್ಲೂ ಕಂಡು ಬರ್ತಾ ಇದೆ.
ಹ್ಮ್
ನಮ್ಮ ಹಿರಿಯ ನಾಯಕರು ಏನಿದ್ದಾರೆ ಅವರು ಎಲ್ಲರೂ ಸಹ ಮಾರ್ಗದರ್ಶನ ನಮ್ಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲರ ಸಹಕಾರ ಇರೋದ್ರಿಂದ ಸವಾಲುಗಳೇನು ಕಂಡು ಬರಲಿಕ್ಕಿಲ್ಲ. ನಾನು ಎಲ್ಲರ ಸಹಕಾರ ಪಡೆದು ಪಕ್ಷನ ಸಂಘಟನೆ ಮಾಡಿ ರಾಜೇಗೌಡರಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ಹೆಸರು ಬರುವಂಥ ಕೆಲಸವನ್ನು ಮಾಡ್ತೀನಿ ಅನ್ನೋ ಭಾವನೆ ನನ್ನಲ್ಲಿದೆ.
ಓಕೆ ರಮೇಶ್ ಭಟ್ರೆ, ಅದರ ಜೊತೆಯಲ್ಲಿ ಈಗ ಒಬ್ಬರು ಅಧ್ಯಕ್ಷರಾದ ಸಂದರ್ಭದಲ್ಲಿ ಅವ್ರಿಗೆ ಅದು ವಿಭಿನ್ನವಾದ ಕಲ್ಪನೆ ಇರುತ್ತೆ, ವಿಭಿನ್ನವಾಗಿ ಪಕ್ಷ ಸಂಘಟನೆ ಮಾಡಬೇಕು ಅನ್ನೋ ಒಂದು ಐಡಿಯಾಗಳಿರುತ್ತೆ. ಒಬ್ಬರೊಬ್ಬರು ಅಧ್ಯಕ್ಷರಲ್ಲಿ ಒಬ್ಬೊಬ್ಬರು ಒಂದು ಬದಲಾವಣೆಗಳಿರುತ್ತೆ. ಹಾಗೆ ಆ ರಮೇಶ್ ಭಟ್ರವರು ಯಾವ ರೀತಿಯಾದ ಪಕ್ಷ ಸಂಘಟನೆ ಮಾಡಬೇಕು ಅನ್ಕೊಂಡಿದ್ದೀರಾ?
ಪಕ್ಷ ಸಂಘಟನೆ ನಾನು ಯಾವ ರೀತಿ ಮಾಡಬೇಕು ಅಂದರೆ ತಳಮಟ್ಟಕ್ಕೆ ಹೋಗಿ, ಬೂತ್ ಮಟ್ಟಕ್ಕೆ ಹೋಗಿ ಎಲ್ಲ ಕಾರ್ಯಕರ್ತರನ್ನು ಭೇಟಿ ಮಾಡಿ ಅವರ ಏನೇನು ಸಮಸ್ಯೆ ಇದೆ ಅದನ್ನು ನಮ್ಮ ನನ್ನ ಕೈಲಾಗುವಂಥದ್ದು, ನಮ್ಮ ನಾಯಕರುಗಳು ಇಲ್ಲಿ ಏನು ಶೃಂಗೇರಿ ತಾಲೂಕಿನ ಭಾಗದ ನಾಯಕರುಗಳೆಲ್ಲ ಆದರೆ ಇಲ್ಲೇ ಬಗೆಹರಿಸುವಂಥದ್ದು, ಇಲ್ಲ ನಂತರ ಶಾಸಕರ ಮುಖಾಂತರ ಅದಕ್ಕೇನು ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಚಿಂತನೆ ಮಾಡಿ ಈ ಭಾಗದ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವಂಥ ಶ್ರಮವಹಿಸಿ ಎಲ್ಲ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತಗೊಂಡು ಯಾವುದೇ ಗುಂಪು ರಾಜಕಾರಣ ಮಾಡದೆ ಎಲ್ಲ ಒಂದು ಕುಟುಂಬ ರಾಜಕಾರಣದ ರೀತಿ ಮಾಡಿ ಪಕ್ಷವನ್ನು ಸದೃಢವಾಗಿ ಕಟ್ಟಬೇಕನ್ನೋ ಆಸೆ ಇದೆ.
ಓಕೆ
ಅದು ಮುಂದಿನ ದಿನಗಳಲ್ಲಿ ನೆರವೇರುತ್ತೆ ಅಂತ ಮಾಡಿದ್ದೀನಿ.
ಓಕೆ ಆ ರಮೇಶ್ ಭಟ್ರೆ, ಅದರ ಜೊತೆಯಲ್ಲಿ ಈಗ ಪ್ರಮುಖವಾಗಿ ಈಗ ನೀವು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು, ಆ ನೀವು ಅಧ್ಯಕ್ಷರಾಗ್ತೀನಿ, ನೀವು ಬೇರೆ ಬೇರೆ ಜವಾಬ್ದಾರಿಗಳನ್ನ ಹಿಂದೆ ನಿರ್ವಹಿಸಿದ್ದೀರಾ. ಆ ಪಂಚಾಯತಿ ಮಟ್ಟದಲ್ಲಾಗಿರ್ಬೋದು, ಏನು ಆ ಸೊಸೈಟಿಯಲ್ಲಿ ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸಿದ್ದೀರಾ. ನೀವು ಅಧ್ಯಕ್ಷರಾಗ್ತೀನಿ, ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗ್ತೀನಿ ಅನ್ನೋ ಒಂದು ನಿರೀಕ್ಷೆ ಇತ್ತು ನಿಮಗೆ?
ನಿರೀಕ್ಷೆ, ಆಸೆ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ, ಆ ನಿರೀಕ್ಷೆನೂ ಇತ್ತು.
ಖಂಡಿತ.
ಯಾಕೆಂದರೆ ನಾನು ನಟರಾಜ್ ಅವ್ರ ಜೊತೆ ಹನ್ನೆರಡು ವರ್ಷ ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದೀನಿ.
ಎಸ್ ಎಸ್ ಹ್ಮ್
ಅವರ ಜೊತೆ ಒಡನಾಟ, ಅವರ ಹೇಗೆ ಅಧ್ಯಕ್ಷಗಿರಿಯನ್ನು ನಿರ್ವಹಿಸ್ತಾರೆ ಅನ್ನೋದ್ರ ಬಗ್ಗೆ ಅವರನ್ನು ಹತ್ತಿರದಿಂದ ಬಲ್ಲೆ ನಾನು.
ಹ್ಮ್ ಓಕೆ
ಹಾಗಾಗಿ ಮುಂದೊಂದು ದಿನ ನನಗೆ ಸಿಕ್ಕಿದಾಗ ಅವರೆಲ್ಲರ ಮಾರ್ಗದರ್ಶನ ಪಡೆದು ನಡೆಸಬೇಕು ಅನ್ನೋದು ಆಸೆ ಇತ್ತು. ಹಾಗಾಗಿ ಈಗ ಒಂದು ಅವಕಾಶನ ನನಗೆ ರಾಜೇಗೌಡರು ಮತ್ತು ಜಿಲ್ಲಾ ಕಾಂಗ್ರೆಸ್ ನಾಯಕರುಗಳು, ನಮ್ಮ ಜಿಲ್ಲಾ ಅಧ್ಯಕ್ಷರು, ಆಮೇಲೆ ನಮ್ಮ ಕೆ ಪಿ ಸಿ ಸಿ ವಕ್ತಾರ ಸುಧೀರ್ ಕುಮಾರ್ ಮುರಳಿಯವರು, ಹಾಗೇನೆ ಇಡೀ ತಾಲೂಕಿನ ಎಲ್ಲ ನಾಯಕರುಗಳೇನಿದ್ದಾರೆ ಎಲ್ಲರೂ ಸೇರಿ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಅದನ್ನು ಆ ಒಂದು ಇದರಲ್ಲಿ ನಾವು ಮುನ್ನಡಿಬೇಕು ಅಂತ ನನ್ನ ಆಸೆ.
ಓಕೆ ಓಕೆ ಈಗ ಒಂದು ಜವಾಬ್ದಾರಿ ಅಥವಾ ಒಂದು ಹುದ್ದೆ ಅಂತ ಬಂದಾಗ ಬೇರೆ ಬೇರೆ ಆಕಾಂಕ್ಷೆಗಳು ಸರ್ವೇ ಸಾಮಾನ್ಯವಾಗಿ ಎಲ್ಲ ರಾಜಕೀಯ ಪಕ್ಷದಲ್ಲೂ ಕೂಡ ಇದ್ದೇ ಇರ್ತಾರೆ. ಅದು ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್, ಎನಿ ಪಾರ್ಟಿಯವರು ಕೂಡ ಎಲ್ಲ ಪಕ್ಷದಲ್ಲೂ ಕೂಡ ಇದ್ದೇ ಇರ್ತಾರೆ. ಹಾಗೆ ನಿಮ್ಮ ಪಕ್ಷದಲ್ಲೂ ಕೂಡ ಕೆಲವರು ಆಕಾಂಕ್ಷೆಗಳು ಇದ್ದೇ ಇರ್ತಾರೆ, ಅಧ್ಯಕ್ಷರಾಗಬೇಕು ಅನ್ನೋ ಇದ್ದೇ ಇರುತ್ತೆ. ಅವರೆಲ್ಲರ ಜೊತೆಯಲ್ಲಿ ರಮೇಶ್ ಭಟ್ರ ಅವರನ್ನೇ ಆಯ್ಕೆ ಮಾಡಲು ಪ್ರಮುಖ ಕಾರಣ ಏನು?
ಪ್ರಮುಖ ಕಾರಣ ಅಂತ ನಾನು ರಮೇಶ್ ಭಟ್ರನ್ನೇ ಪರ್ಟಿಕ್ಯುಲರ್ ಆಗಿ ಆಯ್ಕೆ ಮಾಡಬೇಕು ಅಂತ ಕಾರಣ ಅಂತ ನಾನು ಅದಕ್ಕೇನು ಹೇಳಲಿಕ್ಕೆ ಹೋಗಲ್ಲ. ನಮ್ಮ ನಮ್ಮಲ್ಲಿ ಏನು ನಾವು ಆಕಾಂಕ್ಷೆಗಳಿತ್ತು, ನಮ್ಮಲ್ಲಿ ಸಹಮತ ಇತ್ತು. ಹಾಗಾಗಿ ಈ ಒಂದು ಅವಕಾಶ ನನಗೆ ಕೊಟ್ಟಿದ್ದಾರೆ, ಮುಂದೆ ಅವರಿಗೆ ಅವಕಾಶ ಆಗ್ಬೋದು.
ಹ್ಮ್
ಒಂದು ಟರ್ಮಿನ ಅವಕಾಶವನ್ನು ನನಗೆ ಎಲ್ಲ ನಾಯಕರು, ಏನು ನಮ್ಮ ರಾಜೇಗೌಡರಿದ್ದಾರೆ, ಜಿಲ್ಲಾ ಮಟ್ಟದ ನಾಯಕರುಗಳಿದ್ದಾರೆ, ಅವರೆಲ್ಲ ಸೇರಿ ಒಂದು ಮಟ್ಟದ ಒಂದು ಅವಕಾಶನ, ಫಸ್ಟ್ ಅವಕಾಶ ನನಗೆ ಕೊಟ್ಟಿದ್ದಾರೆ.
ಹ್ಮ್
ಮುಂದೆ ಅವ್ರಿಗೆ ಅವಕಾಶ ಆಗುತ್ತೆ, ಅವತ್ತು ನಾವು ಅವ್ರ ಜೊತೆ ನಿಲ್ಲುವಂಥ ಕೆಲಸವನ್ನು ನಾನು ಮಾಡ್ತೀನಿ.
ಓಕೆ ಅದರ ಜೊತೆಲಿ ಪ್ರಮುಖವಾಗಿ ಒಂದು ಪಕ್ಷ ಅಂತ ಬಂದಾಗ ಅಲ್ಲಿ ಹಿರಿಯ ನಾಯಕರು ಇರ್ತಾರೆ, ಕಿರಿಯ ನಾಯಕರು ಇರ್ತಾರೆ, ಮಧ್ಯಮ ವಯಸ್ಸಿನವರು ಇರ್ತಾರೆ, ನಿಮ್ಮ ಜೊತೆ ನಿಮ್ಮ ಸಹಪಾಠಿಗಳು ಇರ್ತಾರೆ. ಎಲ್ಲರನ್ನು ಕೂಡ ಒಟ್ಟಾಗಿ ತಗೊಂಡ್ಕೊಂಡು ಹೋದ್ರೆ ಮಾತ್ರ ಒಂದು ರಾಜಕೀಯ ಪಕ್ಷ ಸದೃಢವಾಗಿ ಬೆಳೆಯಲು ಸಾಧ್ಯ. ಹಾಗೆ ಹಿರಿಯ, ಕಿರಿಯ, ಮಧ್ಯ ವಯಸ್ಸಿನ ಎಲ್ಲಾ ನಾಯಕರನ್ನ, ಎಲ್ಲಾ ಕಾರ್ಯಕರ್ತರನ್ನ ರಮೇಶ್ ಭಟ್ ಅವರು ಯಾವ ರೀತಿಯಾಗಿ ಒಟ್ಟಾಗಿ ತಗೊಂಡು ಹೋಗ್ತಾರೆ?
ಎಲ್ಲ ಹಿರಿಯ ಕ ಹಿರಿಯ ನಾಯಕರ ಹತ್ರ ಅವ್ರ ಸಲಹೆ ಸೂಚನೆಗಳನ್ನು ಪಡ್ಕೊಳೋದು, ಕಿರಿಯರ ಹತ್ರ ಇನ್ನು ಪಕ್ಷ ಬೆಳೆಸೋದಕ್ಕೆ ಅವ್ರ ಹತ್ರ ಏನು ಅವರದ್ದು ಕೆಲವು ಯಾವ್ದು ಆಲೋಚನೆಗಳಿರ್ತಾವೆ, ಈ ಥರ ಮಾಡಿದ್ರೆ ಪಕ್ಷ ಚೆನ್ನಾಗಿ ಬೆಳೆಯುತ್ತೆ ಅಂತ ಅವ್ರ ಆಚೆ ಆಲೋಚನೆಗಳನ್ನು ತಗೊಂಡು ಎಲ್ಲವನ್ನು ಒಟ್ಟು ಕೂತು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಅವರೆಲ್ಲರ ಸಲಹೆ ಸೂಚನೆ ಪಡೆದು ಪಕ್ಷವನ್ನು ಬೆಳೆಸಬೇಕು ಅಂತ ಆಚ ಆಲೋಚನೆ ಮಾಡಿದ್ದೀನಿ.
ಓಕೆ, ಅದರ ಜೊತೆಲಿ ಪ್ರಮುಖವಾಗಿ ಆ ಕಾರ್ಯಕರ್ತರಿಗೆ, ಈಗ ಒಂದು ಪಕ್ಷ ಸದೃಢವಾಗಿರ್ಬೇಕಾದ್ರೆ ಕಾರ್ಯಕರ್ತರಿಗೆ ಕಾರ್ಯಕರ್ತರು ಪ್ರಮುಖವಾಗಿರುವಂಥದ್ದು. ಹಾಗೆ ರಮೇಶ್ ಭಟ್ ಅವರಿಂದ ಕಾರ್ಯಕರ್ತರು ಏನ್ ನಿರೀಕ್ಷೆ ಮಾಡ್ಬೋದು?
ರಮೇಶ್ ಭಟ್ರರಿಂದ ಕಾರ್ಯಕರ್ತರು twenty four into seven phone receive ಮಾಡುವಂಥ ಕೆಲಸ ಮಾಡ್ತೇನೆ. ಹಾಗೆಯೇ ವಾರದಲ್ಲಿ ಒಂದು ದಿನ ನಾನು ಕಾಂಗ್ರೆಸ್ ಆಫೀಸಲ್ಲಿ ಕೂತು ನಮ್ಮ ಪಕ್ಷದ್ದು ಮತ್ತು ಎಲ್ಲ ಸಾರ್ವಜನಿಕರ ಕೆಲಸ ಮಾಡಿಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಹಾಗೆಯೇ ಇಲ್ಲಿ ಸ್ಥಳೀಯ ಸಮಸ್ಯೆ ತುಂಬ ಇದ್ದಾವೆ ಶೃಂಗೇರಿ ತಾಲೂಕಲ್ಲಿ. ಆ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸಬೇಕಂತ ಕೆಲಸವನ್ನು ಮಾಡಬೇಕು. ಶಾಸಕರ ಗಮನಕ್ಕೆ ತಂದು ಯಾವ ಸಮಸ್ಯೆಯನ್ನು ಬಗೆಹರಿಸಿದರೆ ಒಳ್ಳೆಯದಾಗತ್ತೆ ಇಡೀ ಸಮಾಜಕ್ಕೆ ಅಂತ ಅಂಥ ಕೆಲಸನ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ಹಾಗಾಗಿ ಎಲ್ಲ ಕಾರ್ಯಕರ್ತರಿಗೆ ನಾನು ಫೋನನ್ನು ನನ್ನ ಫೋನನ್ನು ಇಪ್ಪತ್ನಾಲ್ಕು ಗಂಟೆ ಸ್ವಿಚ್ ಆಫ್ ಮಾಡಿದೆ ಇಪ್ಪತ್ನಾಲ್ಕು ಗಂಟೆ ಆನ್ಸರ್ ಮಾಡುವಂಥ ಕೆಲಸವನ್ನು ಮಾಡ್ತೇನೆ. ಹಾಗೆಯೇ ತಾಲೂಕು ಕ್ವಾರ್ಟರ್ಸಲ್ಲಿ ಒಂದು ದಿನ ಕಾಂಗ್ರೆಸ್ ಆಫೀಸ್ನಲ್ಲಿ ಫುಲ್ ಒಂದು ದಿನ ನಾನು ಕಾರ್ಯಕರ್ತರನ್ನ ಭೇಟಿ ಮಾಡಬೇಕು ಅಂತಲೂ ತೀರ್ಮಾನ ಮಾಡಿದ್ದೀನಿ.
ಅದರ ಜೊತೆಯಲ್ಲಿ ಪ್ರಮುಖವಾಗಿ ರಮೇಶ್ ಭಟ್ರೆ, ಈಗ ನೀವು ಅಧ್ಯಕ್ಷರಾಗಿದ್ರೆ ಓಕೆ, ಈಗ ಅಧ್ಯಕ್ಷರಾದ ನಂತರ ಚುನಾವಣೆಗಳೇ ಅದರಲ್ಲಿ ಪ್ರಮುಖವಾಗಿ ಒಬ್ಬ ಅಧ್ಯಕ್ಷರಾದಾಗ ಬಹುದೊಡ್ಡ ಸವಾಲಾಗಿರುತ್ತೆ. ಈಗ ನಿರಂತರವಾಗಿ ಚುನಾವಣೆಗಳು ಬರ್ತಾ ಇದ್ದಾವೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಗ್ರಾಮ ಪಂಚಾಯತ್ ಚುನಾವಣೆಗಳು, ಈ ರೀತಿಯಾಗಿ ಸಾರ್ವಜನಿಕ ಸಾರ್ವತ್ರಿಕ ಚುನಾವಣೆಗಳು ಸತತವಾಗಿ ಬರ್ತದೆ. ಈ ಚುನಾವಣೆಗಳಿಗೆ ಯಾವ ರೀತಿಯಾಗಿ ತಯಾರಿ ನಡೆಸ್ತಾ ಇದ್ದೀರಾ?
ತಯಾರಿ ಈಗ ಬೂತ್ ಮಟ್ಟದಿಂದ ಎಲ್ಲ ಕಾರ್ಯಕರ್ತರನ್ನ ಭೇಟಿ ಮಾಡಿ ಅವರಲ್ಲಿ ಹುರುಪನ್ನು ತುಂಬಬೇಕು. ಹಾಗೇನೆ ಎಲ್ಲ ನಮ್ಮ ನಾಯಕರುಗಳನ್ನು ಕೂರಿಸಿ ಸಭೆಗಳನ್ನು ಮಾಡೋದು, ಮತ್ತು ನಮ್ಮ ಎಲ್ಲ ಎಲ್ಲ ಕಡೆನೂ ಯಾರು ಕ್ಯಾ ಈಗ ಕೆಟಗರಿ ಬಂದ ಮೇಲೆ ಯಾರು ಕ್ಯಾಂಡಿಡೇಟ್ ಮಾಡಿದ್ರೆ ನಮ್ಮ ಗೆಲುವಿನ ಸಾಧ್ಯತೆ ಹೆಚ್ಚಿದೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡೋದು. ಹಾಗೇನೆ ಪಕ್ಷದಲ್ಲಿ ನಮ್ಮ ಏನು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನು ಕಾರ್ಯಕ್ರಮಗಳನ್ನು ಜಾರಿ ಮಾಡಿದೆ ಅದು ಜನರಿಗೆ ಸರಿಯಾಗಿ ತಲುಪಿದೆಯಾ ಅದ್ರ ಬಗ್ಗೆ ಜನಗಳಲ್ಲಿ ಅರಿವು ಮೂಡಿಸಿ ಈ ಈ ಪಕ್ಷವನ್ನು ಅಧಿಕಾರಕ್ಕೆ ತರೋಕ್ಕೆ ಎಲ್ಲರ ಸಹಕಾರ ಪಡೆದು ಪ್ರಯತ್ನ ಪಡ್ತೀವಿ.
ಓಕೆ, ಅದರ ಜೊತೆ ಒಂದು ಕಡೆಯಲ್ಲಿ ಗ್ರಾಮ ಪಂಚಾಯತ್, ತಾಲೂಕು, ಜಿಲ್ಲಾ ಪಂಚಾಯತ್ ಚುನಾವಣೆ ಆದ್ರೆ ಇನ್ನೊಂದು ಕಡೆಯಲ್ಲಿ ಕೋಆಪರೇಟಿವ್ ಚುನಾವಣೆಗಳು ಕೂಡ ಇರುವಂತದ್ದು. ಏನು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಗಿರ್ಬೋದು, ನೆಕ್ಸ್ಟ್ ಬರ್ತಿರುವಂತಹ T A P C M S ಚುನಾವಣೆ ಆಗಿರ್ಬೋದು, ಬೇರೆ ಬೇರೆ ಚುನಾವಣೆಗಳು ಇರುವಂತದ್ದು. ಈ ಸ ನೀವು ಕೂಡ ಸಹಕಾರಿ ಕ್ಷೇತ್ರದಲ್ಲಿ ಹೆಚ್ಚಾಗಿ ಪಳಗಿರುವಂಥದ್ದು. ಅದರಲ್ಲಿ ಏನು ರಮೇಶ್ ಭಟ್ರಿಗೆ ನೀವು ಹೇಳ್ಕೊಡೋ ಅಗತ್ಯ ಇಲ್ಲ ಅನ್ಕೊಳ್ತೆ. ಯಾಕಂದ್ರೆ ಕಳೆದ ಇಪ್ಪತ್ತು ವರ್ಷಗಳಿಂದ ತೆಕ್ಕೂರು ಸೊಸೈಟಿ ನಿಮ್ಮ ಹಿಡಿತದಲ್ಲಿರುವಂಥದ್ದು, ನಿಮ್ಮದೇ ಸಂಪೂರ್ಣ ಬೋರ್ಡ್ ಬರ್ತಿರುವಂಥದ್ದು. ಈ ಸಹಕಾರಿ ಕ್ಷೇತ್ರದ ಚುನಾವಣೆ ಎಷ್ಟು ಸವಾಲಾಗಿದೆ ನಿಮಗೆ?
ಸಹಕಾರಿ ಕ್ಷೇತ್ರದ ಚುನಾವಣೆ, ಸಹಕಾರಿ ಕ್ಷೇತ್ರದಲ್ಲಿ ಸರ್ವಿಸ್ ಮಾಡಿದವ್ರನ್ನ ಯಾವತ್ತೂ ಸಹಕಾರಿಗಳು ಕ ಕೈ ಬಿಡೋದಿಲ್ಲ.
ಎಸ್, ಕೈ ಬಿಡಲ್ಲ. ಎಸ್.
ನನ್ನ ನನ್ನ ಒಂದು ಅನುಭವ.
ಹ್ಮ್
ಯಾಕೆಂದರೆ ನಾನು ಸತತ ಈಗ ಇಪ್ಪತ್ತು ವರ್ಷದಿಂದ ಶ್ರೀ ನಾವು ಈ ಬೆಟ್ಟಗೇರಿ ವ್ಯವಸಾಯ ಸೇವಾ ಸಹಕಾರ ಸಂಘ ಅಧ್ಯಕ್ಷನಾಗಿದ್ದೀನಿ ಅಂದರೆ ನಮ್ಮ ಸರ್ವಿಸ್ ಇದೆ. ಹಾಗಾಗಿ ಇಲ್ಲಿ ಜನ ನಮ್ಮ ಸರ್ವಿಸಿಗೆ ಬೆಲೆ ಕೊಟ್ಟು ನನ್ನನ್ನು ಆಯ್ಕೆ ಮಾಡ್ತಾ ಇದ್ದಾರೆ.
ಹ್ಮ್
ಹಾಗೆ ಎಲ್ಲ ಕಡೆನೂ ನಮ್ಮ ಪಾರ್ಟಿಯಲ್ಲಿ ಎಲ್ಲೆಲ್ಲಿ ನಮ್ಮ ಪಾರ್ಟಿ ಹತ್ರ ಒಂದು ಈಗ P C L D bank ಇರ್ಬೋದು, ಆಮೇಲೆ ನೀವು ಹೇಳ್ದಂಗೆ T A P S M S ಇರ್ಬೋದು, ಇನ್ನು ಇತರೆ ಕೋಆಪ್ರೇಟಿವ್. ಈಗ ನಮ್ಮ ಸೊಸೈಟಿದು ನೆಕ್ಸ್ಟ್ ಡಿಸೆಂಬರ್ಗೆ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘದ ಎಲೆಕ್ಷನ್ ಇದೆ. ಅದನ್ನೆಲ್ಲ ನಾವು ಎಲ್ಲರನ್ನೂ ಹೊಂದಾಣಿಕೆ ಮಾಡಿಕೊಂಡು ನಮ್ಮ ನಾಯಕರ ಎಲ್ಲ ಸಲಹೆ ಪಡೆದು ರಾಜೇಗೌಡರ ಮಾರ್ಗದರ್ಶನದಲ್ಲಿ ಎಲ್ಲ ಎಲ್ಲ ಚುನಾವಣೆಯನ್ನು ಎದುರಿಸ್ತೀವಿ ಮತ್ತು ಗೆಲ್ತೀವಿ.
ಹೌದು. ಓಕೆ, ಅದರ ಜೊತೆಯಲ್ಲಿ ಈಗ ನೀವು ನಿನ್ನೆ ದಿನ ಅಷ್ಟೇ ಶಾಸಕರನ್ನು ಕೂಡ ಭೇಟಿಯಾಗಿ ಬಂದಿದ್ರಿ, ಶಾಸಕರು ಕೂಡ ಅವ್ರ ಮನೆಗೆ ಹೋಗಿ ಖುದ್ದಾಗಿ ಭೇಟಿಯಾಗಿ ಬಂದಿದ್ರಿ. ಏನು ಹೇಳ್ರಿ ನೀವು ಅಧ್ಯಕ್ಷರಾಗಿದ್ದ ವಿಚಾರ ಕುರಿತಾಗಿ ಶಾಸಕರು ಏನು ಭರವಸೆಯನ್ನು ಕೊಟ್ಟಿದ್ದಾರೆ?
ಶಾಸಕರು ಎಲ್ಲ ರೀತಿಯ ಭರವಸೆ ಕೊಟ್ಟಿದ್ದಾರೆ.
ಹ್ಮ್
ಪಕ್ಷವನ್ನು ಸದೃಢವಾಗಿ ಕಟ್ಟುವಂಥ ಜವಾಬ್ದಾರಿಯನ್ನು ಈ ನಿಮಗೆ ಹಸ್ತಾಂತರ ಮಾಡ್ತಾ ಇದ್ದೇನೆ.
ಹ್ಮ್
ಇದನ್ನು ನೀವು ಎಲ್ಲರ ಒಂದು ಹಿರಿಯ ನಾಯಕರುಗಳು, ಕಿರಿಯ ನಾಯಕರುಗಳು, ಕಾರ್ಯಕರ್ತರು ಎಲ್ಲರ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷವನ್ನು ಸದೃಢವಾಗಿ ಕಟ್ತೀನಿ ಅಂತ ನಂಬಿಕೆನೂ ನನಗಿದೆ.
ಹ್ಮ್ ಹ್ಮ್
ಹಾಗಾಗಿ ಆ ಕೆಲಸವನ್ನು ನೀವು ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ನನಗೆ ನಿನ್ನೆ ಮಾರ್ಗದರ್ಶನ ಮಾಡಿದ್ದಾರೆ.
ಹ್ಮ್
ಅವ್ರ ಮಾರ್ಗದರ್ಶನದಲ್ಲಿ ರಾಜೇಗೌಡರು ಏನು ಹೇಳ್ತಾರೆ, ಅವ್ರು ಯಾವ ರೀತಿ ಮುನ್ನಡಿ ಮುನ್ನಡೆದು ಹೋಗಬೇಕು ಅಂತ ಹೇಳ್ತಾರೋ, ಯಾಕೆಂದರೆ ಅವ್ರ ಹಿಂದ್ಗಡೆಯಿಂದ ನಮಗೆ ಅವ್ರ ಫೋರ್ಸ್ ಇದ್ರೇ ಪಕ್ಷ ಕಟ್ಟೋಕ್ಕೆ ಸಾಧ್ಯ.
ಹ್ಮ್ ಕರೆಕ್ಟ್.
ಹಾಗಾಗಿ ಅವರು ಅವರು ಎಷ್ಟು ನನಗೆ ಎಷ್ಟಿನ ಮಟ್ಟಿನ ಬೆಂಬಲ ಕೊಟ್ಟು ನಮ್ಮನ್ನು ಹುರಿದುಂಬಿಸ್ತಾರೋ ಅಷ್ಟು ಪಕ್ ಮಟ್ಟದಲ್ಲಿ ಪಕ್ಷವನ್ನು ಕಟ್ಟಿ ಬೆಳೆಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಓಕೆ, ಈಗ ರಾಜೇಗೌಡರು ಒಂದು ಕಡೆ ಸಪೋರ್ಟ್ ಮಾಡೋದು ಒಂದು ವಿಚಾರ ಆದ್ರೆ, ಒಬ್ಬ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನೀವು ಕೂಡ ಅವರಿಗೆ ಬೆನ್ನೆಲುಬಾಗಿ ಅವರಿಗೆ ಸಪೋರ್ಟ್ ಆಗಿ ನಿಲ್ಬೇಕಾಗತ್ತೆ. ನೀವು ಯಾವ ರೀತಿಯಾಗಿ ಅವರಿಗೆ ಸಪೋರ್ಟಿವ್ ಆಗಿರ್ತೀರ?
ಎಲ್ಲ ರೀತಿಲೂ ಈ ರಾಜೇಗೌಡರು ಏನು ಹೇಳ್ತಾರೋ ಅದೇ ಫೈನಲ್.
ಹ್ಮ್
ಯಾಕೆಂದರೆ ನಮಗೆ ನಮ್ಮ ನಾಯಕರು ಯಾರು? ರಾಜೇಗೌಡರು. ನಮ್ಮ ಕ್ಷೇತ್ರದಲ್ಲಿ ಆಗಿರ್ಬೋದು, ನಮ್ಮ ಶೃಂಗೇರಿ ತಾಲೂಕಲ್ಲಾಗಿರೋದು.
ಹ್ಮ್
ಫೈನಲ್ ಡಿಸಿಷನ್ ತಗೊಳೋದು ರಾಜೇಗೌಡ್ರೆ. ರಾಜೇಗೌಡರು ಹೇಳಿದ್ದಾರೆ. ಯಾಕೆಂದರೆ ನಾನು ಹಿಂದಿಂದನೂ ರಾಜೇಗೌಡರು ಅಂದಾಗ ನನಗೆಲ್ಲೋ ಒಂದು ಕಡೆ ನಾನು ಹಿಂದಿಂದ ನಮ್ಮ ಹಿಂದಿನ ರಾಜೇಗೌಡರ ಎಲೆಕ್ಷನ್ ನಮ್ಮ ತಂದೆ ತೀರಿ ಎರಡು ದಿನಕ್ಕೆ ನಾನು ನಾ ಇದಕ್ಕೆ ಹೊರಟವನು, ಏನು ರಾಜೇಗೌಡರ ಪರ ಚುನಾವಣಾ ಪ್ರಚಾರಕ್ಕೆ ಹೊರಟಿದ್ದೆ.
ಹ್ಮ್ ಓಕೆ.
ಯಾಕೆ ನಂಗೆ ದೊಡ್ಡ ಜವಾಬ್ದಾರಿನೂ ಇತ್ತು, ನಾನು ಅದರಿಂದ ನುಣ್ಚ್ಕೊಳಕ್ಕಾಗ್ತದೆ, ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದರು, ನಾನು ಹೋ ಆದರೆ ಹಾಗೆ ಮಾಡಿದ್ದೀವಿ.
ಹೌದು.
ಹಾಗಾಗಿ ರಾಜೇಗೌಡರು ಅಂದರೆ ಸಾಕು ನಮಗೆ ಈ ಹೃದಯದಲ್ಲಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಅವ್ರು ಏನು ಹೇಳ್ತಾರೆ ಆ ಕೆಲಸನ ನಾವು ಅಚ್ಚುಕಟ್ಟಾಗಿ ಮಾಡ್ತೀವಿ. ಅವರಿಂದನೂ ನಮ್ಮ ಸಹಾಯ ಪಡೆದು ಪಕ್ಷದ ಎಲ್ಲ ಕಾರ್ಯಕರ್ತರು, ಎಲ್ಲ ನಾಯಕರಿಗೂ ಎಲ್ಲರನ್ನೂ ಸೇರಿಸಿ ಒಳ್ಳೆಯ ಕೆಲಸ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಓಕೆ, ಅದರ ಜೊತೆಯಲ್ಲಿ ಈಗ ನಿಮಗೆ ಬಹುಶಃ ಅಧ್ಯಕ್ಷರಾದ ನಂತರ ಮೊದಲು ಎದುರಾಗ್ತಿರುವ ಒಂದು ಸವಾಲಂದ್ರೆ ಒಂದು ಡಿಸಿಸಿ ಬ್ಯಾಂಕ್ ಆದ್ರೆ, ಇನ್ನೊಂದು ಕಡೆಯಲ್ಲಿ ಪಟ್ಟಣ ಪಂಚಾಯಿತಿ ಚುನಾವಣೆ. ಇನ್ನೇನು ಕೆಲವೇ ತಿಂಗಳುಗಳು ಮಾತ್ರ ಬಾಕಿ ಉಳಿದಿರುವಂತದ್ದು ಪಟ್ಟಣ ಪಂಚಾಯತಿ ಚುನಾವಣೆಗೆ. ಆ ಶೃಂಗೇರಿ ಪಟ್ಟಣ ಪಂಚಾಯತಿ ಅಂತ ಬಂದಾಗ ಅದು ಬಿಜೆಪಿಯ ಭದ್ರಕೋಟೆ ಆಗಿರುವಂತದ್ದು, ಕಳೆದ ಕೆಲ ದಶಕಗಳಿಂದ ಅದು ಬಿಜೆಪಿಯ ಸಂಪೂರ್ಣವಾಗಿ ಹಿಡಿತದಲ್ಲಿರುವಂತದ್ದು. ನಾನು ನೇರವಾಗಿ ಕೇಳ್ತೇನೆ, ರಮೇಶ್ ಭಟ್ರು ಈಗ ಅಧ್ಯಕ್ಷರಾಗಿದ್ದಾರೆ ಬ್ಲಾಕ್ ಕಾಂಗ್ರೆಸ್, ನಿಮ್ಮ ಅಧ್ಯಕ್ಷತೆಯಲ್ಲಿ ಏನೀಗ ಮುಂದಿನ ಚುನಾವಣೆ ಬರ್ತಾ ಇದೆ ಪಟ್ಟಣ ಪಂಚಾಯತಿ, ಬಿಜೆಪಿಯ ಭದ್ರಕೋಟೆ ಆಗಿರುವಂತಹ ಶೃಂಗೇರಿ ಪಟ್ಟಣ ಪಂಚಾಯತಿನ ಕಾಂಗ್ರೆಸ್ ತನ್ನ ತೆಕ್ಕೆ ತೆಗೆದುಕೊಳ್ಳಲು ಸಾಧ್ಯ ಇದೆಯಾ?
ಯಾಕೆ ಆಗಬಾರ್ದು? ಆಗ್ಬೋದು, ಆಗಬಹುದು, ಆಗುವ ನಿರೀಕ್ಷೆ ಇದೆ.
ಆಗತ್ತಾ? ಆಗುವ ನಿರೀಕ್ಷೆ ಇದೆಯಾ?
ಎಲ್ಲ ಅಲ್ಲಿ ಶೃಂಗೇರಿಯ ಕಾಂಗ್ರೆಸ್, ಶೃಂಗೇರಿ ಬ್ಲಾಕ್, ಇದು ಬ್ಲಾಕಿನ ಶೃಂಗೇರಿ ಟೌನಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ನಾಯಕರನ್ನು ಒಗ್ಗೂಡಿಸಿ ನಾವು ರಾಜೇಗೌಡರು ಶೃಂಗೇರಿ ಈ ಟೌನಿಗೆ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಕೆಲಸದ ಅನುದಾನಗಳನ್ನು ಜನರ ಮುಂದೆ ಇಟ್ಟು, ಮತ್ತು ಮುಂದೆ ರಾಜೇಗೌಡರು ಏನು ಮಾಡ್ತಾರೆ, ಇನ್ನೂ ಎರಡೂವರೆ ವರ್ಷ ರಾಜೇಗೌಡರಿಗೆ ಅಧಿಕಾರ ಇದೆ, ಏನು ಮಾಡ್ಬೋದು ಶೃಂಗೇರಿಯನ್ನು, ಯಾವ ರೀತಿ ಶೃಂಗೇರಿ ಪಟ್ಟಣವನ್ನು ಸದೃಢವಾಗಿ ನೋಡೋಕ್ಕೆ ಸುಂದರವಾಗಿ ಮಾಡೋಕ್ಕೆ ಸಾಧ್ಯ ಇದೆ ಅನ್ನೋದ್ರ ಬಗ್ಗೆ ನಾವು ಜನಗಳಿಗೆ ಮನವರಿಕೆ ಮಾಡಿಕೊಟ್ಟು, ಮತ್ತು ಒಳ್ಳೊಳ್ಳೆ ಎಲ್ಲ ಏನು ವಾರ್ಡ್ಗಳಿದ್ದಾವೆ ಎಲ್ಲ ವಾರ್ಡ್ನಲ್ಲಿ ಗೆಲ್ಲುವಂಥ ನಮ್ಮ ಪಾರ್ಟಿಯ ಉಮೇದುವಾರನ್ನ ನಿಲ್ಲಿಸಿ ಈ ನೆಕ್ಸ್ಟ್ ಮುಂದಿನ ಚುನಾವಣೆನ ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತೀವಿ.
ಹ್ಮ್
ಹಿಂದೆ ನಾವು ಭಾರಿ ಇದಿತ್ತು, ಆಮೇಲೆ ಇನ್ನು ನಮ್ಮ ಹತ್ರ ಅಧಿಕಾರ ಇತ್ತು, ಆಮೇಲೆ ಬಿ ಜೆ ಪಿ ಅಂತ, ಆಮೇಲೆ ನಮಗೆ ಫುಲ್ ನಾವು ಕಡಿಮೆ ಆಗಿದ್ವಿ. ಈ ಹೋದ ಸರಿ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ನಾವು ನಾಲ್ಕು ಸೀಟ್ ಗೆದ್ದಿದ್ದೀವಿ.
ಓಕೆ, ಈ ಸರಿ ನಾಲ್ಕಕ್ಕಿಂತ ಜಾಸ್ತಿ ಆಗತ್ತಾ, ನಾಲ್ಕಕ್ಕಿಂತ ಕಡಿಮೆ ಆಗತ್ತಾ?
ಆಗ ಆಗಬೇಕು, ನೋಡೋಣ,
ಏನಾಗತ್ತೆ? ಕಡಿಮೆ ಆಗತ್ತಾ, ಜಾಸ್ತಿ ಆಗತ್ತಾ?
ನೋಡಬೇಕು, ನೋಡೋಣ ನೋಡೋಣ. ನಾನು ಈಗೇನು ಹೇಳಲ್ಲ, ಜಾಸ್ತಿ ಆಗತ್ತೆ ಅಂತ ನನ್ನ ಆಶಾಭಾವನೆ ಇದೆ.
ಹ್ಮ್ ಓಕೆ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಆ ಶೃಂಗೇರಿ ಒಂದು ಶಾರದಾಂಬೆಯ ಒಂದು ಪುಣ್ಯಕ್ಷೇತ್ರ. ಅದೇ ಶೃಂಗೇರಿಯಲ್ಲಿ ಕೆಲವೊಂದು ಸೌಲಭ್ಯಗಳ ಕೊರತೆ ಇರುತ್ತೆ ಎದ್ದು ಕಾಣ್ತಾರೆ. ಅದರಲ್ಲಿ ಪ್ರಮುಖವಾಗಿ ಆ ಸರ್ಕಾರಿ ಆಸ್ಪತ್ರೆ ಒಂದು ವಿಚಾರ ಅಂತ ತಗೊಂಡಾಗ ಸರ್ಕಾರಿ ಆಸ್ಪತ್ರೆಯಲ್ಲಿ ತೊಂಬತ್ತಾರು ಜನ ಸಿಬ್ಬಂದಿಗಳಿರ್ಬೇಕು, ಅಲ್ಲಿ ಇರುವಂತದ್ದು ಇಪ್ಪತ್ತು ಇಪ್ಪತ್ತೊಂದು ಜನ ಸಿಬ್ಬಂದಿಗಳಿದ್ದಾರೆ. ಹದಿಮೂರು ಜನ ವೈದ್ಯರು ಇರ್ಬೇಕಾಗಿರುವಂತ ಕೇವಲ ಒಬ್ಬರು ವೈದ್ಯರಿದ್ದಾರೆ ಒಂದು ಮಾಹಿತಿ ಬರ್ತಾ ಇದೆ. ಈಗ ಈ ಒಂದು ಪ್ರಮುಖವಾಗಿ ಬಹುಶಃ ಸರ್ಕಾರಿ ಆಸ್ಪತ್ರೆ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಒಬ್ರು ಅಧ್ಯಕ್ಷರಾಗಿ, ಒಂದು ಅಧಿಕಾರದಲ್ಲಿರುವ ಪಕ್ಷದ ಅಧ್ಯಕ್ಷರಾಗಿ ಏನ್ ಹೇಳ್ತೀರಾ?
ಸರ್ಕಾರಿ ಆಸ್ಪತ್ರೆಯಲ್ಲಿ ಸಮಸ್ಯೆ ಇದೆ ಅಂತ ಕೆಲವಷ್ಟು ಸಮಸ್ಯೆ ಇರ್ಬೋದು. ಇವ್ರು ಹೇಳ್ದಂಗೆ ಫುಲ್ ಯಾವ ಆಸ್ಪತ್ರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಆಸ್ಪತ್ರೆಗಳಲ್ಲೂ ಸಮಸ್ಯೆಗಳನ್ನು ಇದ್ದೇ ಇರುತ್ತೆ. ಶೃಂಗೇರಿ ಆಸ್ಪತ್ರೆ ಈ ಹಿಂದೆ ಹೇಗಿತ್ತು, ಈಗ ನಿನ್ನೆ ಎಲ್ಲ ಬಂದು ಮೊನ್ನೆ ಸ್ಟ್ರೈಕ್ ಮಾಡಿದ್ರೆ ಅವ್ರು ಇದ್ದಾಗ ಹೇಗಿತ್ತು, ಇವತ್ತು ಹೇಗಿದೆ ಅಂತ ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ. ಮತ್ತು ಇದೆಲ್ಲ ಗಮನ, ಎಲ್ಲ ಈ ವಿಚಾರದ ಪೂರ್ತಿ ಗಮನ ನಮ್ಮ ರಾಜೇಗೌಡರಿಗಿದೆ. ಮುಂದಿನ ದಿನದಲ್ಲಿ ಅದಕ್ಕೆ ಪರಿಹಾರ ಆಗುವಂಥ ಕೆಲಸವನ್ನು ರಾಜೇಗೌಡರು ಮಾಡ್ತಾರೆ.
ಈಗ ನೀವು ಒಂದು ಮಾತನ್ನ ಹೇಳಿದ್ರಿ, ಕರ್ನಾಟಕದಲ್ಲಿ ಸರ್ಕಾರಿ ಆಸ್ಪತ್ರೆ ಮಾತನ್ನ ಎತ್ತಿದ್ರಿ. ಕೊಪ್ಪದಲ್ಲಿ ನೀವು ನೋಡಿರ್ಬೋದು ಸರ್ಕಾರಿ ಆಸ್ಪತ್ರೆ ಯಾವ ರೀತಿಯಾಗಿದೆ, ಎಷ್ಟು ಸಿಬ್ಬಂದಿಗಳಿದ್ದಾರೆ, ಪ್ರತಿಯೊಂದು ವಿಚ ಏನು ಸಮಸ್ಯೆಗಳಿಗೂ ಒಬ್ರೊಬ್ರು ಸ್ಪೆಷಲಿಸ್ಟ್ಗಳಿರುವಂಥದ್ದು. ಹಲವಾರು ಜನ, ಎಂಟರಿಂದ ಹತ್ತು ಜನಕ್ಕೂ ಜಾಸ್ತಿ ಡಾಕ್ಟರ್ ಇದ್ದಾರೆ ಅನ್ನೋ ಇತ್ತೀಚೆಗೆ ಕೂಡ ಟ್ರಾನ್ಸ್ಫರ್ ಅಂತಂದ್ರೆ ಬೇರೆ ಕಡೆದ ಕೂಡ ಡಾಕ್ಟರ್ಗಳು ಬಂದಿರುವಂಥದ್ದು. ಈ ಹೀಗಿದೆ ಕೊಪ್ಪದಲ್ಲಿ ಇರುವಂತ ವ್ಯವಸ್ಥೆ ಶೃಂಗೇರಿಯಲ್ಲಿ ಯಾಕಿಲ್ಲ?
ಶೃಂಗೇರಿಯಲ್ಲೂ ಆಗತ್ತೆ ಸ್ವಲ್ಪ. ಈಗ ಕೊಪ್ಪದಲ್ಲಿ ನಮ್ಮ ಶಾಸಕರೇ ಇರೋದಲ್ವಾ, ಅವರೇ ಮಾಡಿದ್ದಲ್ವಾ, ಅವ್ರ ಕಾಲದಲ್ಲೇ ಡಾಕ್ಟರ್ ಒಳ್ಳೊಳ್ಳೆ ಡಾಕ್ಟರ್ಸನ್ನು ಹಾಕಿದ್ದಾರೆ, ಒಳ್ಳೊಳ್ಳೆ ಇದು ಬಂದಿದ್ದಾರೆ.
ಹ್ಮ್ ಅಂದ್ರೆ ಕೊಪ್ಪದ ಮೇಲೆ ಅಲ್ಲಲ್ಲ, S S S S S ರಮೇಶ್ ಭಟ್ರೆ, ನಿಮ್ಮ ಮಾತಿಗೆ ನಾನು ಬರ್ತೇನೆ ಈಗ.
ಈಗ ನೋಡಿ, ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳೋದು ಒಂದ್ ಸ್ವಲ್ಪ.
ಅಲ್ಲಲ್ಲ, ಒಂದ್ ನಿಮಿಷ, ನಿಮ್ಮ ಮಾತಿಗೆ ಬರ್ತೇನೆ. ಕೊಪ್ಪದ ಮೇಲಿರುವಂತಹ ಆಸ್ಪತ್ರೆ ಮೇಲಿರುವಂತಹ ಪ್ರೀತಿ ಶೃಂಗೇರಿ ಮೇಲೆ ಯಾಕಿಲ್ಲ ಶಾಸಕರಿಗೆ?
ಶೃಂಗೇರಿ ಆಸ್ಪತ್ರೆ ಮೇಲೂ ಇದೆ. ಈಗ ಡಯಾಲಿಸಿಸ್ ಇದು ಈಗ ಓಪನ್ ಆಗಿದೆ. ಹಾಗೇನೆ ಒಂದು ಹಂತ ಹಂತವಾಗಿ ಒಂದೇ ಸರಿ ಪೂರ್ತಿ ಮಾಡಲಿಕ್ಕೆ ಯಾರು ಯಾರೇ ಆದ್ರೂ ಕಷ್ಟ ಆಗುತ್ತೆ.
ಹ್ಮ್
ಹಂತ ಹಂತವಾಗಿ ಅದನ್ನ ಮಾಡ್ತಾ ಇದ್ದಾರೆ. ಈಗ ಡಯಾಲಿಸಿಸ್ ಮಾಡಲಿಕ್ಕೆ ಶೃಂಗೇರಿ ಆಸ್ಪತ್ರೆ ಇರಲಿಲ್ಲ, ಈಗ ಅದರ ಡಯಾಲಿಸಿಸ್ ಸೆಂಟರ್ ಓಪನ್ ಆಗಿದೆ.
ಹ್ಮ್
ಹಾಗೆ ಹಂತ ಹಂತವಾಗಿ ಈಗ ಇನ್ನೊಂದು ವರ್ಷದಲ್ಲಿ ರಾಜೇಗೌಡರು ಮಾಡ್ತಾರೆ ಅನ್ನೋ ಭರವಸೆ ನಮಗಿದೆ. ಅವರು ನಾನು ನಿನ್ನೆ ಹೋದಾಗಲೂ ಆ ವಿಚಾರ ಅವ್ರು ಪ್ರಸ್ತಾಪ ಮಾಡಿದ್ರು, ಆಸ್ಪತ್ರೆ ವಿಚಾರ ಪ್ರಸ್ತಾಪ ಆಗಿದೆ.
ಹ್ಮ್ ಹ್ಮ್
ಅದ್ರ ಪ ಅದಕ್ಕೆ ಏನ್ ಬೇಕೋ ಅದು ಕ್ರಮ ತಗೊಳ್ತಾರೆ.
ಓಕೆ ರಮೇಶ್ ಭಟ್ರೆ, ಪ್ರಮುಖವಾಗಿ ಒಬ್ಬ ರಾಜಕಾರಣಿ ಅಂತ ಬಂದಾಗ ಹಲವಾರು ರಾಜಕೀಯದಲ್ಲಿ ನಿರೀಕ್ಷೆಗಳಿದ್ದೇ ಇರುತ್ತೆ. ಹಾಗೆ ರಾಜಕೀಯವಾಗಿ ರಮೇಶ್ ಭಟ್ರಿಗೆ ಮುಂದಿನ ದಿನಗಳಲ್ಲಿ ಏನ್ ನಿರೀಕ್ಷೆ ಇದೆ?
ಮುಂದಿನ ದಿನಗಳಲ್ಲಿ ಈಗ ನಾನು ನನ್ನ ನಿರೀಕ್ಷೆಯ ಹಂತ ಫೈನಲ್ ಹಂತಕ್ಕೆ ಬಂದಿದ್ದೀನಿ ಅಂತ ನನಗೆ ಅನ್ನಿಸ್ತು.
ಹ್ಮ್
ಯಾಕೆಂದರೆ ನನಗೂ ಒಂದು ಏಜ್ ಅಂತಿದೆ, ನನಗೂ ಈಗ ಐವತ್ತೆಂಟು ವರ್ಷ ಆಯ್ತು. ಹಾಗಾಗಿ ನನ್ನ ರಾಜಕಾರಣದ ಫೈನಲ್ ಹಂತದಲ್ಲಿ ನಾನಿದ್ದೀನಿ.
ಅಲ್ಲ, ರಾಜಕೀಯಕ್ಕೆ ಅಲ್ಲ ಭಟ್ರೆ, ರಾಜಕೀಯಕ್ಕೆ ರಾಜಕೀಯಕ್ಕೆ ಏಜ್ ಅನ್ನೋದುಂಟಾ?
ಇಲ್ಲ, ಆದರೆ ನಮಗೆ ಏನು ಗೊತ್ತಾ, ಬೇರೆಯವ್ರಿಗೆ ಯುವಕರಿಗೆ ಅವಕಾಶ ಆಗಬೇಕು.
ಓಕೆ,
ಹಾಗಾಗಿ ನನಗೆ ಒಂದು ತೃಪ್ತಿ ಇದೆ. ನಾನು ಈ ರಾಜ ಇದುವರೆಗೆ ರಾಜಕಾರಣದಲ್ಲಿ ನಾನು ಪ್ರಾಮಾಣಿಕತೆಯಿಂದ ರಾಜಕಾರಣ ಮಾಡಿದ್ದೀನಿ ಅಂತ ಹೇಳಲಿಕ್ಕೆ ನನಗೆ ಸಂಪೂರ್ಣ ತೃಪ್ತಿ ಇದೆ.
ಎಸ್.
ನಾನು ಈ ರಾಜಕಾರಣದಲ್ಲಿ ನಾನು ಸ್ವಂತ ದುಡ್ಡು ದುಡ್ಡನ್ನೇ ಕೆಲಸ ಖರ್ಚು ಮಾಡಿ ರಾಜಕಾರಣ ಮಾಡಿ ಬಂದವನು. ನಾನು ರಾಜಕಾರಣದಿಂದ ಯಾವುದೇ ಪ್ರತಿಫಲನ ಇದು ಪ್ರತಿಫಲವನ್ನು ನಾನು ಯಾವತ್ತೂ ರಾಜಕಾರಣದಿಂದ ನನಗೆ ಅದರ ಪ್ರತಿಫಲ ಸಿಕ್ಕಲಿ ಅಂತ ಹೇಳಿ ನಾನು ಹಾರೈಸಿದನಲ್ಲ.
ಬಹುಶಃ ಈ ನಿಮ್ಮ ಒಂದು
ಜನಗಳ ಆಶೀರ್ವಾದ, ಜನಗಳ ಪ್ರೀತಿ ಬೇಕು ಅಂತ ಆಸೆ ನಾನು ರಾಜಕಾರಣಕ್ಕೆ ಬಂದೆ. ಅದು ನನಗೆ ಸಿಕ್ಕಿದೆ ಅನ್ನೋದು ನನಗೆ ನಮ್ಮ ಜನಗಳ ಭಾವನೆಯಲ್ಲಿ ನನಗೆ ಗೊತ್ತಾಗ್ತಾ ಇದೆ. ನನಗೆ ತೃಪ್ತಿ ಇದೆ. ರಾಜಕಾರಣದಲ್ಲಿ ನಾನು ಕೊನೆ ಹಂತದ ತಲುಪಿದ್ದೀನಿ, ಇದು ನನಗೆ ಸಾಕು ಅನ್ನೋ ಮಟ್ಟಕ್ಕೆ ನಾನು ಇದ್ದೀನಿ.
ಓಕೆ, ಅಂದ್ರೆ ನೀವು ಹೇಳಿದ್ರಿ ಪ್ರಾಮಾಣಿಕತೆ ವಿಚಾರ ಹೇಳಿದ್ರಿ. ಬಹುಶಃ ರಮೇಶ್ ಭಟ್ರ ತೆಕ್ಕೂರ್ ನಾನು ವೈಯಕ್ತಿಕವಾಗಿ ನೋಡಿದ ಪ್ರಕಾರ ನಿಮ್ಮಲ್ಲಿರುವಂತಹ ಪ್ರಾಮಾಣಿಕತೆ ಬಹುಶಃ ನಿಮಗೆ ಈ ಒಂದು ಜವಾಬ್ದಾರಿ ಸಿಗಲು ಪ್ರಮುಖ ಕಾರಣ ಆಯ್ತು ಅಂತ ಅನ್ಸತ್ತಾ?
ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ.
ಹ್ಮ್
ನೀವು ಹೇಳ್ದಂಗೆ ಆ ಪ್ರಾಮಾಣಿಕತೆಗೆ ಮತ್ತು ನನ್ನ ಸರ್ವೀಸಿಗೆ ಮತ್ತು ಎಲ್ಲ ನಾಯಕರ ನಾಯಕರು ನನ್ನ ಮೇಲೆ ಒಲವು ತೋರಿಸಿದ್ರಿಂದ ಆಗಿದೆ ಅನ್ನೋದು ನನ್ನ ಭಾವನೆ.
ಹ್ಮ್ ಹ್ಮ್ ಓಕೆ ರಮೇಶ್ ಭಟ್ರೆ, ಕೊನೆಯದಾಗಿ ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದೀರಾ. ಇಂತಹ ಸಂದರ್ಭದಲ್ಲಿ ನಿಮ್ಮ ಶಾಸಕರಿಗಾಗಿರ್ಬೋದು, ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಹಿರಿಯ ಕಿರಿಯ ಎಲ್ಲ ಮುಖಂಡರಿಗೆ ಓವರ್ ಆಲ್ ಆಗಿ ಒಬ್ರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಏನ್ ಹೇಳಕ್ ಬಯಸ್ತೀರಾ?
ಏನಂದರೆ ಎಲ್ಲ ಎಲ್ಲರೂ ಸೇರಿ ಒಟ್ಟಾಗಿ ಒಳ್ಳೆ ಕೆಲಸ ಮಾಡಿ, ಶಾಸಕರಿಗಾಗಲಿ, ನಾವೀಗ ಒಳ್ಳೆ ಕೆಲಸ ಮಾಡಿದ್ರೆ ಶಾಸಕರಿಗೆ ಹೆಸರು ಬರುತ್ತೆ, ಕಾರ್ಯಕರ್ತರು ಅವ್ರ ಲೆವೆಲಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ನನಗೆ ಹೆಸರು ಬರುತ್ತೆ.
ಹ್ಮ್ ಕರೆಕ್ಟ್.
ಹಾಗಾಗಿ ಟೋಟಲ್ ಎಲ್ಲರೂ ಸೇರಿ ಒಳ್ಳೆ ಕೆಲಸ ಮಾಡೋಣ, ಕಾಂಗ್ರೆ ಕಾಂಗ್ರೆಸ್ ಪಕ್ಷವನ್ನು ಸದೃಢವಾಗಿ ಕಟ್ಟೋಣ. ರಾಜಕೀಯವಾಗಿಯೂ ಅಷ್ಟೇ, ನಮ್ಮ ರಾಜೇಗೌಡರು ಗೆ ಒಂದು ಶಕ್ತಿ ಕೊಡೋದಕ್ಕೆ ಕಾರಣಭೂತರಾಗೋಣ ಅಂತ ಹೇಳ್ತಾ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ ಓಕೆ ರಮೇಶ್ ಭಟ್ರೆ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿಚಾರ, ನೀವು ಮಾಡಿರುವಂತಹ ಪಕ್ಷಕ್ಕೆ ನೀವು ಮಾಡಿರುವಂತಹ ಸೇವೆ, ಅಧ್ಯಕ್ಷರಾಗಿ ಯಾವ ರೀತಿಯಾದ ಪಕ್ಷ ಸಂಘಟನೆ ಮಾಡ್ತೀರಾ, ಯಾವೆಲ್ಲ ಸವಾಲುಗಳಿದಾವೆ, ಮುಂದೆ ಬರ್ತಿರುವಂತಹ ಚುನಾವಣೆಗಳನ್ನ ಯಾವ ರೀತಿಯಾಗಿ ಎದುರಿಸ್ತೀರಾ, ಹಾಗೆ ಹಿರಿಯ ಕಿರಿಯ ಮುಖಂಡರನ್ನ ಎಲ್ಲರನ್ನ ಒಟ್ಟಾಗಿ ಹೇಗೆ ತೆಗೆದುಕೊಳ್ತೀರಾ, ಹಾಗೆ ಇರುವಂತಹ ಕೆಲವೊಂದು ಏನು ಆಸ್ಪತ್ರೆ ಬೇರೆ ಬೇರೆ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಕಾರ್ಯಪ್ರವೃತ್ತರಾಗ್ತೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ಕಾಂಗ್ರೆಸ್ನ ಅತ್ಯಂತ ಹಿರಿಯ ಮುಖಂಡರು, ನಿಷ್ಠಾವಂತ ಕಾರ್ಯಕರ್ತರು, ಹಾಗೆ ನೂತನ ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವ ಶ್ರೀಯುತ ರಮೇಶ್ ಭಟ್ ತೆಕ್ಕೂರು ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.